ಎಲ್ಲರಿಗೂ ಸ್ವಾಗತ ಬಿಜಾಪುರಕ್ಕೆ. ಬಿಜಾಪುರ ಗೋಲ್ ಗುಮ್ಮಟ್ ನೋಡೋಕೆ ನಾವು ಬಂದೀವಿ ನೋಡ್ರಿ ಇವತ್ತು. ಇಲ್ಲೇ ಇದ್ರೂ ನಾವು ಜಾಸ್ತಿ ಹೋಗಿಲ್ಲ. ಜಾಸ್ತಿ ಹೋಗಿಲ್ಲ ಅಂದ್ರೆ ಹೋಗ್ತೀವಿ, ಬಟ್ ಎಷ್ಟು ಒಂದು 2-3 ತಿಂಗ್ಳ್ದಾಗ ಒಮ್ಮೊಮ್ಮೆ ಹೋಗ್ತೀವಿ ಬಿಜಾಪುರದಾಗ ಇದ್ರೂ. ಇಲ್ಲಿ ಮೇನ್ ಗೇಟಿಗೆ ಟಿಕೆಟ್ ತೊಗೊಳೋದೈತ್ರಿ. ಟಿಕೆಟ್ ತೊಗೊಂಡು ನಾವು ಒಳಗೆ ಗೋಲ್ ಗುಮ್ಮಟ್ ನೋಡೋಕೆ ಹೊಂಟೀವಿ ರೀ. ಅಲ್ಲಿ ನಡ್ಕೋತ ಇಲ್ಲೆಲ್ಲ ಗಾರ್ಡನ್ ಅದಾವೆ, ಚೆನ್ನಾಗೈತಿ ಗಾರ್ಡನ್ ಎಲ್ಲನೂ. ಬಟ್ ಅಲ್ಲಿ ಒಳಗೆ ಏನೂ ಬಿಡಂಗಿಲ್ಲ ರೀ. ಯಾವುದು ನಾವು ಊಟ ಆಗಲಿ, ಚಾಕ್ಲೇಟು, ಸ್ಟಾರು ಯಾವೂ ಅಲ್ಲಿ ಅಲವ್ ಇಲ್ಲ ರೀ. ಯಾಕಂದ್ರೆ ಅಲ್ಲೆಲ್ಲ ಗೋಲ್ ಗುಮ್ಮಟ್ ಒಳಗೆ ಎಲ್ಲನೂ ಗಲೀಜು ಮಾಡ್ತಾರತ್ತಂದು ಏನೂ ಅಲ್ಲಿ ಬಿಡಂಗೆ ಇಲ್ಲ. ಎಲ್ಲನೂ ಬ್ಯಾಗು ಎಲ್ಲನೂ ಅಲ್ಲೇ ಇಟ್ಟು ಬಂದೀವಿ ನಾವು. ಆಮೇಲೆ ಈಗ ಗೋಲ್ ಗುಮ್ಮಟ್ ಹತ್ಬೇಕಂತಂದು ಹೊಂಟೀವಿ ರೀ. ಇಲ್ಲಿ 7 ಸ್ಟೆಪ್ ಅದಾವೆ ರೀ ಗೋಲ್ ಗುಮ್ಮಟದ. 7 ಇದು ಅದಾವ ಮೆಟ್ಲುಗಳು, ಅವೆಲ್ಲನೂ ಹತ್ತಿ ಹೋಗಬೇಕು. ಖಾನೆ ಖಾನೆ ಅದಾವು. ಅಂದರೆ ಈಗ ಗೋಲ್ ಗುಮ್ಮಟ ಒಳಗೆ ಎಂಟ್ರಿ ಕೊಟ್ಟಿವಿ ರೀ. ಇನ್ನು ಮ್ಯಾಗ ಹತ್ಬೇಕಂತಂದು ಮ್ಯಾಗೂ ಹತ್ತಿದೀವಿ. ಇಲ್ಲೆಲ್ಲನೂ ಹೆಂಗಂದ್ರೆ ವಿಶ್ರಾಂತಿ ತೊಗೊಳಕ ಕಿಟಕಿಗಳು ಮಾಡ್ಯಾರ. ಮಸ್ತ್ ಅಲ್ಲಿ ಕೂತ್ರಂದ್ರೆ ಫುಲ್ ನಿದ್ದೆನೇ ಬರ್ಬೇಕು, ಆ ಥರ ಗಾಳಿ, ತಣ್ಣನೆ ಗಾಳಿ, AC ಒಳಗೆ ಇದ್ದಂಗೆ ಫೀಲ್ ಬರ್ತೈತಿ. ಅಷ್ಟು ಚಂದ ಐತಿ. ಮ್ಯಾಗೆಲ್ಲ ಹತ್ತಿ ಎಲ್ಲನೂ ಇಡೀ ಬಿಜಾಪುರ ಕಾಣ್ತೈತೆ ರೀ, ಅಷ್ಟು ಚೆನ್ನಾಗೈತಿ. ಇಲ್ಲೆಲ್ಲ ತೆಳಗೆ ಆದಿಲ್ ಶಾಹಿದ ಅವೆಲ್ಲ ಗೋರಿಗಳು ಅದಾವು. ಎಲ್ಲ ಗೋರಿಗಳು ಅಂದ್ರೆ ತೆಳಗೆ ಫುಲ್ ತೆಳಗದಾವು, ಬಟ್ ಮ್ಯಾಗ ಕಟ್ಟ್ಯಾರ ರೀ ಅದು ಗೋರಿಗಳು. ಇಲ್ಲಿ ಏನು ವಿಶೇಷ ಅಂದ್ರೆ ಒಂದು ಸಲ ಕೂಗಿದ್ರೆ 7 ಸಲ ಪ್ರತಿಧ್ವನಿ ಕೇಳಿಸ್ತೈತೆ ರೀ. ಇಲ್ಲೆಲ್ಲನೂ ಈಗೀಗ ಜನ ಏನು ಮಾಡಾಕತ್ತಾರ, ಅವರ ಹೆಸರು, ಅವರ ಫ್ಯಾಮಿಲಿ ಹೆಸರು, ಏನೇನೋ ಲವರ್ಸ್ ಹೆಸರು ಅಂತಂದು ಬರ್ದು ಬರ್ದು ಎಲ್ಲನೂ ಗೋಡೆ ಹಾಳು ಮಾಡಾಕತ್ತಾರ. ಪ್ಲೀಸ್ ಯಾರೂ ಆ ಥರ ಮಾಡಬೇಡ್ರಿ. ಮತ್ತು ಈ ಗುಟ್ಕಾ ಅವು ತಿನ್ನೋರೆಲ್ಲನೂ ಅಲ್ಲಿ ಉಗುಳ್ತಾರೆ. ಸ್ವಲ್ಪ ಸ್ವಲ್ಪ ಸಂದಿ ಸಂದಿ ಕಂಡರು ಅಲ್ಲಿ ಉಗುಳ್ತಿರು. ಬಟ್ ಈಗೆಲ್ಲನೂ ಅವು ಎಲ್ಲ ಬಿಡೋದು ಅಂದ್ರೆ ಇಮಲು ಇವೆಲ್ಲನೂ ಅಲ್ಲಿ ಅಲವ್ ಇಲ್ಲರಿ ತೊಗೊಂಬರ್ಲಾಕ. ಅದಕ್ಕೆ ಈಗ ಸ್ವಚ್ಛ ಐತಿ. ಈಗೇನೋ ಇದು ಹಾಕ್ಯಾರ ಅನಿಸ್ತೈತಿ. ಅವಾಗ ಫಸ್ಟಿಗೆ ಎಲ್ಲನೂ ಅಲ್ಲಿಲ್ಲೇ ಉಗುಳ್ತಿದ್ರು. ಈಗೇನು ಉಗುಳಂಗಿಲ್ಲ ರೀ, ಇಲ್ಲೆಲ್ಲಿ ಉಗುಳಂಗಿಲ್ಲ ನೋಡಿರಿ, ಕಾಣ್ಬೋದು. ಇದು ವಸ್ತು ಸಂಗ್ರಹಾಲಯ ಐತಿ. ಅಲ್ಲಿ ವಸ್ತು ಸಂಗ್ರಹಾಲಯದಾಗೂ ಎಲ್ಲನೂ ಆದಿಲ್ ಶಾಹಿಗಳು ಏನೇನು ಬಳಸಿದ್ದು ಅವಾಗಿನ ಹಿಂದಿನ ಕಾಲದ್ದು ಏನೇನು ಖಡ್ಗ ಆಗಲಿ ಮತ್ತು ಇವೆಲ್ಲನೂ ಏನೇನು ಬಳಸಿರ್ತಾರೆ ನೋಡಿರಿ, ಅವೆಲ್ಲನೂ ಹಿತ್ತಾಳಿವು ಎಲ್ಲನೂ ಅಲ್ಲಿ ವಸ್ತು ಸಂಗ್ರಹಾಲಯದಾಗ ಇಟ್ಟಾರ. ಆಲ್ಮೋಸ್ಟ್ ಇಲ್ಲಿ ಬಿಜಾಪುರ ಒಳಗೆ ಬಿಜಾಪುರ ಅನ್ನು ಕಾಣ್ತೈತ್ರಿ. ಗೋಲ್ ಗುಮ್ಮಟ್ ಮ್ಯಾಗ ನಿಂತ್ರೆ ಇಡೀ ಬಿಜಾಪುರ ಕಾಣ್ತೈತಿ, ಅಷ್ಟು ಗುಮ್ಮಟ ದೊಡ್ಡದೈತಿ. ಇನ್ನು ತೆಳಗೆ ಇಳ್ಯಾಕತ್ತೀವಿ ರೀ. ಇಲ್ಲಿ ವಿಶ್ರಾಂತಿ ಮಾಡಿದೀವಿ. ಇಲ್ಲಿ ಮಾಡಿ ತೆಳಗೆ ಬಂದ ಇಲ್ಲಿ ಇವೆಲ್ಲ ಆದಿಲ್ ಗೋರಿ ಅದಾವ ನೋಡ್ರಿ. ಇವೆಲ್ಲ ತೆಳಗಿರ್ತಾವೆ, ಬಟ್ ಮ್ಯಾಗ ಕಟ್ಟ್ಯಾರ. ಇವು ಕಲ್ಲಿನಿಂದ ಮಾಡ್ಯಾರ ಗೊತ್ತಾಗಂಗಿಲ್ಲ, ಮತ್ತು ಕೆಬ್ಬನ್ಲೆ ಮಾಡ್ಯಾರ ಅನಿಸ್ತೈತಿ. ಬಟ್ ಒಳಗೆಲ್ಲನೂ ಗುಹೆ ಥರ ಐತ್ರಿ. ಈ ಗುಹೆ ತಿಕೋಟ ಹೈಸಾಬನ ಗುಡಿಗೆ, ತಿಕೋಟ ಹೈಸಾಬನ ಗುಡಿಗೆ ಅಲ್ಲೊಂದು ಬಾವಿ ಐತ್ರಿ. ಅಲ್ಲಿ ಈ ಗುಹೆ ಮಾರ್ಗ ಹೋಗೈತಿ. ಎಲ್ಲನೂ ಅಂದರೆ ತರುವಿಯಿಂದ ಆ ಗುಹೆ ಮಾರ್ಗ ಹೋಗೈತೆ ಅಂತ ಹೇಳ್ತಾರೆ. ಇಲ್ಲೆಲ್ಲನೂ ಹೋಗಿದ್ದೀವಿ. ಮತ್ತು ಅಲ್ಲಿ ವಸ್ತು ಸಂಗ್ರಹಾಲಯದಾಗ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ರೀ, ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ, ಅಲ್ಲಿ ವಿಡಿಯೋ ಅಲೋವ್ ಇಲ್ಲ ಅಂದರು. ಆಮೇಲೆ ಇಲ್ಲೆಲ್ಲನೂ ಹೋಗಿ ಸ್ವಲ್ಪ ಗಾರ್ಡನ್ದಾಗ ಕೂತು ಈ ಥರ ಬಿಂಗ್ರಿ ಒಂದು ತೊಗೊಂಡೀವಿ ರೀ. ಅಲ್ಲಿ ಒಂದು 20 ರೂಪಾಯಿ ಕೊಟ್ಟು ಚೆನ್ನಾಗಿತ್ತು. ಅಂದ್ರೆ ಅಲ್ಲಿ ಬಿಂಗ್ರಿ ಮಾರಾಕತ್ತಿದ್ರು, ಅಲ್ಲೇ ತೊಗೊಂಡಿವಿ. ಮತ್ತು ಕಬ್ಬಿನ ಹಾಲು ಕುಡ್ಬೇಕಂತಂದೆಲ್ಲ ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದರು ಬೆಳಗಾವಿಯಿಂದ, ಅವರೆಲ್ಲ ಕಬ್ಬಿನ ಹಾಲು ಕುಡ್ದು. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಪೋರ್ಟ್. Thank you.